ಸಾಯಂಕಾಲ ಸ್ಕೂಲ್ದಿಂದ ಬಂದಮೇಲೆ ಅವ್ರಿಗೆ ಏನಾದರೂ ಡ್ರೈ ಸ್ನ್ಯಾಕ್ಸ್ ತಿನ್ನಂಗಾಗಿರ್ತದೆ ರೀ. ಅದಕ್ಕೆ ಅವ್ರು ಏನು ಮಾಡ್ತಿರ್ತಾರೆ, ಪ್ಯಾಕೆಟ್ ಫುಡ್ಡನ್ನು ಬಿಡ್ತಿರ್ತಾರೆ, ಏನೋ ಲೇಸು ಕುರ್ಕುರೆ ಅದು. ಅದನ್ನು ಅವಾಯ್ಡ್ ಮಾಡೋ ಸಲುವಾಗಿ ತುಂಬ ಟೇಸ್ಟಿಯಾಗಿ ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಳ್ಳೋಂಥ ಸ್ನ್ಯಾಕ್ಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡ್ರಿ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಈಗ ಒಂದು ಪಾತ್ರೆಗೆ ನಾನು ಈ ಬಟ್ಲೆ ಸೋಸಿಟ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. 2 ಬಟ್ಲಾಗಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಮತ್ತಿದು ರೆಡಿಮೇಡ್ ಹಿಟ್ಟದ್ರಿ ಇದು. ನೋಡಿ, ಇದು ಮನೆಯಲ್ಲಿ ಅಕ್ಕಿ ಬೀಸಿ ಮಾಡಿರೋದಲ್ಲ, ಪ್ಯಾಕೆಟದ್ದನ್ನೇ 2 ಬಟ್ಲಾಗಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನೋಡಿ 1 ಸ್ಪೂನ್, ದೊಡ್ಡ ಸ್ಪೂನಿಂದಾನೇ 1 ಸ್ಪೂನ್ ಆಗಷ್ಟು ಬೆಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಫಸ್ಟ್ ಈ ಬೆಣ್ಣೆಯನ್ನು ಮಿಕ್ಸ್ ಮಾಡ್ಕೋತೀನಿ. ಅದು ಹಿಟ್ಟು ಬೈಂಡ್ ಆಗಲಿಲ್ಲ ಅಂದ್ರೆ ಅವಾಗ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟೇ ಹಾಕೋತೀನಿ ರೀ. ಆದರೆ ಒಮ್ಮೆಲೆ ಜಾಸ್ತಿನೂ ಹಾಕ್ಬಾರ್ದು ರೀ ಬೆಣ್ಣೆಯನ್ನು. ಅದಕ್ಕೆ ನಾನು ಫಸ್ಟ್ 1 ಸ್ಪೂನನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ರೀ. ಹಿಟ್ಟು ಬೈಂಡ್ ಆಗ್ಬೇಕು ರೀ. ಬೈಂಡ್ ಆಗಲಿಲ್ಲ ಅಂದ್ರೆ ಅವಾಗ ನೋಡಿರಿ ಇನ್ನೂ ಡ್ರೈ ಅನ್ಸಕತ್ತದು, ಬೈಂಡ್ ಆಗಲ್ಲದು ನೋಡಿರಿ. ಅಂದರೆ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ಇಲ್ಲಿ ಏನಾಗ್ತದೆ, ಬೆಣ್ಣೆ ಹಿಡಿಸ್ತದೆ ರೀ. ಅದಕ್ಕೆ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ಬೆಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಬೆಣ್ಣೆ ಹಾಕ್ರಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಆ ಹಿಟ್ಟಿಗೆಲ್ಲ ಬೆಣ್ಣೆ ಚೆನ್ನಾಗಿ ಹತ್ತಲಿ ರೀ ಅದು. ನೋಡಿರಿ, ಹಿಟ್ಟು ಈ ರೀತಿ ಬೈಂಡ್ ಆಗ್ಬೇಕು ರೀ. ಅಂದ್ರೆ ನಾವು ಹಾಕಿರೋ ಬೆಣ್ಣೆ ಕರೆಕ್ಟ್ ಆಗಿದೆ. ಅಂದ್ರೆ 1.5 ಸ್ಪೂನ್ ಆಗಷ್ಟು, ದೊಡ್ಡ ಸ್ಪೂನಿಂದನೇ 1.5 ಸ್ಪೂನ್ ಆಗಷ್ಟು ಬೆಣ್ಣೆಯನ್ನು ಹಾಕೀನಿ ರೀ. ಇದನ್ನು ಅನ್ಕತಕ್ಕ ನಾನು ಏನು ಮಾಡ್ತಾಯಿದ್ದೀನಿ, ಇದನ್ನು ಸೈಡಿಗೆ ಇಡ್ತೀನಿ ರೀ. ನೋಡಿ, ಇದನ್ನು ಸೈಡಿಗೆ ಇಡ್ತೀನಿ, ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಮಿಕ್ಸಿ ಜಾರಿಗೆ ನಾನಿಲ್ಲಿ 4 ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ನಾವು ಬೆಳ್ಳುಳ್ಳಿ ತಿನ್ನಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡಿರಿ. ಒಂದು ಸ್ವಲ್ಪ ಹಸಿ ಶುಂಠಿ, ಖರೆ ಹಸಿ ಶುಂಠಿ ಹಾಕ್ರಿ, ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ. ಈಗ ಇದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ. ಈಗ ನೋಡಿರಿ, ಇದನ್ನು ಗ್ರೈಂಡ್ ಮಾಡ್ಕೊಂಡು ನೀರು ಹಾಕ್ದೇ ಗ್ರೈಂಡ್ ಮಾಡ್ಕೋಬೇಕ್ರಿ. ಇಷ್ಟಾದ್ರೆ ಸಾಕ್ರಿ, ಇಲ್ಲಾಂದ್ರೆ ಕಲ್ಲಿದ್ರೆ ಕಲ್ಲಲ್ಲಿ ಕುಟ್ಬಿಟ್ಟು ತೊಗೋರಿ. ಈಗ ಇದನ್ನು ಈ ಹಿಟ್ಟಿಗೆ ಹಾಕೋತೀನಿ ರೀ. ಇಷ್ಟು ಮೆಣ್ಸಿನ್ಕಾಯಿ ಬೇಕಾಗ್ತಾವ್ರಿ, ತುಂಬ ಕಡಿಮೆನೂ ಮೆಣ್ಸಿನ್ಕಾಯಿ ಹಾಕ್ಬೇಡ್ರಿ, ಟೇಸ್ಟು ಚೆನ್ನಾಗಿ ಬರೋದಿಲ್ಲ. ಒಂದು 4 ಮೆಣ್ಸಿನ್ಕಾಯಿ ಬೇಕೇ ಬೇಕು. ಇದಕ್ಕೊಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಸಣ್ಣ ಸ್ಪೂನ್ ಇದ್ದರೆ 1 ಸ್ಪೂನ್ ಆಗಷ್ಟು ಅದ ರೀ, ಇದು ದೊಡ್ಡ ಸ್ಪೂನ್ ಇತ್ತು ಒಂದು ಅರ್ಧ ಸ್ಪೂನ್ ಆಗಷ್ಟು ಹಾಕಿದ್ದೀನಿ ರೀ. ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ರಿ, ಸಣ್ಣದಾಗಿ ಕಟ್ ಮಾಡಿ, ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ಅದು ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪು ಇರ್ಬೇಕು ರೀ, ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಇಲ್ಲಿ ನೋಡಿರಿ, ದೊಡ್ಡ ಸ್ಪೂನಿಂದಾನೇ 1 ಸ್ಪೂನ್ ಆಗಷ್ಟು ಸಾಬುದಾನಿ ಮತ್ತು 1 ಸ್ಪೂನ್ ಆಗಷ್ಟೇ ಹೆಸರು ಬೇಳೆಯನ್ನು 1 ಅವರ್ ನೆನೆಸ್ಬಿಟ್ಟು ತೊಗೊಂಡಿದ್ದೀರಿ ನೋಡಿರಿ. 1 ಅವರ್ ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ. ಈ ಸಾಬುದಾನಿ ಮತ್ತು ಬೇಳೆಯನ್ನು ಹಾಕ್ತೀನಿ ರೀ. ಇದು ನೋಡಿ, ದೊಡ್ಡ ಸ್ಪೂನಿಂದ ಒಂದೊಂದು ಸ್ಪೂನು, ಸಣ್ಣ ಸ್ಪೂನ್ ಇದ್ದರೆ 2-2 ಸ್ಪೂನ್ ಆಗಷ್ಟು ಆಗಿರ್ತದೆ ರೀ ಇದು. ನೋಡಿ, ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಅದೆಲ್ಲ ಖಾರ, ಆಮೇಲೆ ಕರಿಬೇವು ಸೊಪ್ಪು, ಆ ಸಾಬುದಾನಿ, ಹೆಸರು ಬೇಳೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಈಗ ಮಿಕ್ಸ್ ಆಗಿದೆ ರೀ. ಈಗ ಇದಕ್ಕೆ ನೀರನ್ನು ಹಾಕೋತೀನಿ ರೀ. ಇದಕ್ಕೆ ನಾನು ಕುದಿಯೋ ನೀರನ್ನೇ ಹಾಕೋತಾ ಇದ್ದೀನಿ ರೀ. ನೋಡಿ, ನೀರಂತೂ ಕುದಿ ಬರೋವರೆಗೂ ಕಾಯಿಸಿದ್ದೀನಿ, ಅದನ್ನೇ ಹಾಕೋತಿದ್ದೀನಿ. ಒಮ್ಮೆಲೆ ನೀರನ್ನು ಹಾಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋರಿ. ನೋಡಿರಿ, ನೀರು ತುಂಬ ಬಿಸಿ ಇರ್ತದೆ. ಫಸ್ಟ್ ಸ್ಪೂನಿಂದ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೈಯಲ್ಲಿ ಮಿಕ್ಸ್ ಮಾಡಿ ಹಿಟ್ಟನ್ನು ಕಲಸಿ ತೊಗೋಬೇಕ್ರಿ. ನೋಡಿ, ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಸಿ ನೋಡಿ. ಹಿಟ್ಟನ್ನು ಯಾವ ರೀತಿ ಇರ್ಬೇಕಂತ ಹೇಳಿ ತೋರಿಸ್ತೀನಿ ನೋಡಿರಿ. ತುಂಬ ನೀರನ್ನು ಒಮ್ಮೆಲೆ ಹಾಕಬೇಡ್ರಿ, ಮತ್ತು ಇದು ಅಕ್ಕಿ ಹಿಟ್ಟು ತುಂಬಾ ಮೆತ್ತಗಾಗ್ತೈತೆ ಅವಾಗ. ನೋಡಿ ಇಷ್ಟಿರ್ಬೇಕು ನೋಡಿರಿ. ಮತ್ತು ಇಲ್ಲಂದ್ರೆ ನೋಡಿ ಈ ರೀತಿ ನೋಡಿ ಕೈಯಿಂದ ನೋಡಿರಿ ಈಟಾಗಿ ತಟ್ಲಕ್ಕತ್ರ ಈ ರೀತಿ ಆಗ್ಬೇಕು ನೋಡಿರಿ. ಅಂದ್ರೆ ಹಿಟ್ಟು ಕರೆಕ್ಟಾಗಿದೆ. ತುಂಬ ಭಾಳ ಕಡಿಮೆ ನೀರು ಹಾಕಿ ತುಂಬ ಗಟ್ಟಿನೂ ಮಾಡ್ಕೊಬಾರ್ರಿ. ಈಗ ಇದು ಹಿಟ್ಟು ಕರೆಕ್ಟಾಗಿ ರೆಡಿ ಆಗೈತೆ ರೀ. ನೋಡಿ ಇದನ್ನು ಮುಚ್ಚಿ ಒಂದು 10 ನಿಮಿಷ ತೆಗೆದಿಡ್ತೀನಿ. ಒಂದು 10 ನಿಮಿಷ ಹಿಟ್ಟು ನೆನೆಲಿ ರೀ ಇದು. ನೋಡಿ 10 ನಿಮಿಷ ಆಗೈತೆ ರೀ. ಹಿಟ್ಟನ್ನು ಚೆನ್ನಾಗಿ ನೆಂದ ನೋಡಿ. ಬಟ್ ಇದು ಹಿಟ್ಟು ಏನಾಗಬೇಕು ರೀ, ಒಣಗಬಾರ್ದು ರೀ ಅದು, ಅಂದ್ರೆ ಡ್ರೈ ಆಗಬಾರ್ದು. ಅದಕ್ಕೆ ಏನು ಮಾಡ್ತಿದ್ದೀನಿ ನಾನು ಕಾಟನ್ ಬಟ್ಟೆದಿಂದ ಕವರ್ ಮಾಡ್ತೀನಿ ರೀ. ಕವರ್ ಮಾಡಿಬಿಟ್ಟು ನೋಡಿ ಈಗ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಅಗದಿ ಸಣ್ಣ ಸಣ್ಣ ಬಾಲ್ಸ್ಗಳನ್ನ ಮಾಡ್ಕೋತೀನಿ ನೋಡಿ. ಹಿಟ್ಟು ಡ್ರೈ ಆಗಕ್ಕೆ ಬಿಡಬಾರ್ದು ರೀ ಅದನ್ನು. ನೋಡಿ ಇದೇ ರೀತಿ ಸಣ್ಣ ಸಣ್ಣ ಬಾಲ್ಸ್ಗಳನ್ನ ಮಾಡ್ಕೋತೀನಿ. ಒಂದನ್ನು ಮಾಡಿ ತೋರಿಸಿದ್ದೀನಿ, ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನೋಡಿ. ಎರಡನ್ನು ಮಾಡಿ ತೋರಿಸಿದ್ದೀನಿ. ಇದೇ ರೀತಿ ಒಂದು ಸ್ವಲ್ಪ ಒಮ್ಮೆಲೆ ರೆಡಿ ಮಾಡ್ಕೋತೀನಿ ನೋಡಿ. ಒಮ್ಮೆಲೆ ಒಂದು ಸ್ವಲ್ಪ ರೆಡಿ ಮಾಡ್ಕೊಂಡಿದ್ದೀನಿ. ಆ ಉಳಿದಿರೋ ಹಿಟ್ಟನ್ನು ಇದೇ ರೀತಿ ಕಾಟನ್ ಬಟ್ಟೆಯಿಂದ ಕವರ್ ಮಾಡಿ ಇಟ್ಟಿದ್ದೀನಿ ರೀ. ಈಗ ನೋಡಿ ನಾನಿಲ್ಲಿ ಏನು ಮಾಡಿದ್ದೀನಿ, ಹೋಳಿಗೆ ಮಾಡೋ ಶೀಟನ್ನು ತೊಗೊಂಡಿದ್ದೀನಿ. ಇದು ನಿಮ್ಮ ಕಡೆ ಇದ್ರೆ ತೊಗೋರಿ, ಇಲ್ಲಾಂದ್ರೆ ಇವು ರವೆ ಹಿಟ್ಟು ತಂದ್ರೆ ಪ್ಯಾಕೆಟ್ ಇರ್ತೈತಲ್ಲ, ಇದ್ರ ಮೇಲೇನೂ ತಟ್ಕೋಬೋದು, ನಡೀತೈತೆ. ನಿಮ್ಮ ಮನ್ಯಾಗ ಯಾವ್ದೈತಿಲ್ಲ ಅವೈಲೇಬಲ್ ಅದ್ರ ಮೇಲೆ ಮಾಡ್ಕೊರಿ. ನಾನು ಇದ್ರ ಮೇಲೇ ಮಾಡ್ಕೊತಾ ಇದ್ದೀನಿ ನೋಡಿರಿ. ಫಸ್ಟ್ ಈ ಹಿಟ್ಟನ್ನು ಏನು ತೊಗೊಂಡಿದ್ದೀನಲ್ಲ, ರೌಂಡ್ ರೌಂಡ್ ಸಣ್ಣ ಸಣ್ಣ ಬಾಲ್ಸ್ ಏನು ಮಾಡ್ಕೊಂಡು ಅವನ್ನೇ ಈ ರೀತಿ ಇಡ್ತೀನಿ ನೋಡಿರಿ. ನೋಡಿ ಇಲ್ಲೇನು ಮಾಡಿದ್ದೀನಿ, ಒಂದು ಕೊರದ ಬಟ್ಲ ಅಂದ್ರೆ ಈ ರೀತಿ ಬಟ್ಲ ಫ್ಲ್ಯಾಟ್ ಇರ್ಬೇಕು ರೀ ಅದ್ರ ತಳ, ಅದನ್ನು ತೊಗೊಂಡು ಅದಕ್ಕೊಂದು ಪ್ಲಾಸ್ಟಿಕ್ ಕವರನ್ನು ಹಾಕೀನಿ ರೀ. ಇಲ್ಲ ಡಬ್ಬ ಇದ್ರೆ ಡಬ್ಬಕ್ಕೂ ಈ ರೀತಿ ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡು ಅದ್ರ ಒಟ್ಟು ಏನೇ ಇರ್ಬೇಕು ರೀ, ತಳ ಫ್ಲ್ಯಾಟ್ ಆಗಿರಬೇಕು ಆ ರೀತಿ ನೋಡಿ. ಈ ರೀತಿ ನೋಡಿ ಇಟ್ಟು ಪ್ರೆಸ್ ಮಾಡ್ರೆ ಒಂದೇ ಥರ ಲಟ್ಟಿಸ್ದಂಗೆ ಇರ್ತಾವ್ರಿ. ಒಂದೇ ಅಂದ್ರೆ ಎಲ್ಲ ಕಡೆಯೂ ಒಂದೇ ಥರ ನೀಟಾಗಿ ಸ್ಪ್ರೆಡ್ ಆಗ್ತೈತೆ ಅದು ಹಿಟ್ಟು. ನೋಡಿ ಈ ರೀತಿ ಮಾಡ್ಕೋಬೇಕು ನೋಡಿರಿ. ನೋಡಿ ಎಷ್ಟು ಈಸಿಯಾಗಿ ಒಮ್ಮೆಲೆ ನೋಡಿ ದೊಡ್ಡ ಕವರ್ ಇತ್ತಂದ್ರೆ ಒಮ್ಮೆಲೆ ಒಂದು 8-10 ಹಾಕಿಬಿಟ್ಟು ಈ ರೀತಿ ಪ್ರೆಸ್ ಮಾಡಿನೂ ಎಣ್ಣೆಲಿ ಹಾಕಿ ಒಮ್ಮೆಲೆ ಕರಿಬೋದು ರೀ. ನೋಡಿ ಒಂದು ಸ್ವಲ್ಪನೇ ಮಾಡಿ ತೋರಿಸಿದ್ದೀನಿ ನೋಡಿ. ಸೆಂಟ್ರಲ್ಲಿನೂ ಇನ್ನೊಂದು ಮಾಡ್ತೀನಿ, ಆಮೇಲೆ ಇನ್ನೊಂದು ಸ್ವಲ್ಪ ನಾನು ರೆಡಿ ಮಾಡ್ಕೊಂಡ್ಬಿಟ್ರೆ ಈಗ ನೋಡಿರಿ ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟೀನಿ ರೀ. ನೋಡಿರಿ ಎಣ್ಣೆನೂ ಕಾಯ್ದ ಆ ಮಧ್ಯಕ್ಕೆ ಸಾಬುದಾನಿ ಹೆಸರು ಬೇಳೆ ಆ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ಮತ್ತು ಒಂದು ಚೂರೂ ಎಣ್ಣೆ ಹಿಡಿಯಲ್ಲ ರೀ, ತುಂಬ ಡ್ರೈ ಇರ್ತಾವೆ ರೀ ಅವು. ನೋಡಿ ಇನ್ನೊಂದು ಸ್ವಲ್ಪನೂ ರೆಡಿ ಮಾಡ್ಕೊಂಡಿದ್ದೆ ನಾನು ಒಮ್ಮೆಲೆ. ನೋಡಿ ಎಣ್ಣೆ ತುಂಬ ಅದ, ತುಂಬ ಕಡಿಮೆನೂ ಹಾಕಿ ಕರಿಯೋದು ಬೇಡ ಅಂಥೇಳಿ. ನೋಡಿ ಒಂದು ಸೈಡ್ ಚೆನ್ನಾಗಿ ಬೇಯುವವರೆಗೂ ತಿರುಬೇಡ್ರಿ ಅವಕ್ಕೆ. ನೋಡಿ ಒಂದು ಸೈಡ್ ಬೇಯ್ದು ಕ್ರಿಸ್ಪಿ ಆದಮೇಲೆ ತಿರುಬಿಡ್ತಾವ್ರಿ. ನೋಡಿ ಈ ರೀತಿ ಲೈಟ್ ಕೆಂಪಗಾಗೋವರೆಗೂ ಕರೆದ್ಬಿಟ್ರೆ ಸಾಕ್ರಿ. ನೋಡಿ ಆ ಸಾಬುದಾನಿ ಮತ್ತು ಹೆಸರು ಬೇಳೆ ಎಷ್ಟು ಚೆನ್ನಾಗಿ ಕಾಣಕತ್ತಾವ ನೋಡ್ರಿ. ಉಳಿದಿದ್ದನ್ನು ಎಲ್ಲನೂ ಮಾಡಿ ಕರೆದ್ಬಿಟ್ಟು ತಗೋತೀನಿ ರೀ. ತುಂಬಾ ಡ್ರೈ ಆಗಿರ್ತಾವೆ ರೀ. ನಾನು ನಿಮಗೆ ತೋರಿಸ್ತೀನಿ, ಮುರಿದ್ಬಿಟ್ಟನು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಾವತ್ತೇಳಿ. ನೋಡಿ ಅಷ್ಟು ಹಿಟ್ಟಿಗೆ ಇಷ್ಟ ಆಗ್ಯಾವ ನೋಡಿರಿ. ನಿಮಗೆ ಸೌಂಡ್ದಿಂದನೂ ಗೊತ್ತಾಗ್ತದೆ ಎಷ್ಟು ಕ್ರಿಸ್ಪಿ ಆಗ್ಯಾವ ಇವು ಅಂತ ಹೇಳಿ. ನೋಡಿ ಕ್ರಿಸ್ಪಿನೂ ನೋಡಿರಿ, ತುಂಬ ಡ್ರೈ, ಒಂಚೂರೂ ಎಣ್ಣೆ ಹಿಡಿಯಲ್ಲ ರೀ. ಎಷ್ಟು ದಿನ ಬೇಕಾದರೂ ಇವಕ್ಕೆ ನೀವು ಸ್ಟೋರ್ ಮಾಡಿಟ್ಟು ತಿನ್ಬೋದು. ಅಥವಾ ಜರ್ನಿ ಟ್ರಿಪ್ಪು ಎಲ್ಲರ ಹೊಂಟಿದ್ರು ಈ ರೀತಿ ಮಾಡ್ಬೋದು. ನೋಡಿ, ನಿಮಗೆ ಮುರಿದ್ರೂ ಗೊತ್ತಾಗಕತ್ತೈತಿ ಎಷ್ಟು ಕ್ರಿಸ್ಪಿ ಆಗ್ಯಾವ ಅಂತ ಹೇಳಿ. ನೋಡಿ, ಮುರಿದು ಬಂದ್ರೆ ಬಿಟ್ಟನ ತೋರಿಸ್ತೀನಿ ನೋಡಿರಿ. ಕೈಗೆ ಒಂದು ಚೂರರೇ ಎಣ್ಣೆ ಹತ್ತಿದೆ, ಒಂದು ಚೂರೂ ಎಣ್ಣೆ ಹತ್ತಿಲ್ಲ. ತುಂಬಾ ಪರ್ಫೆಕ್ಟ್ ಆಗಿರುವಂಥ ಅಕ್ಕಿ ಹಿಟ್ಟಿನ ಪಾಪಡಿ ಅಂತಲೂ ಕರಿಬೋದು ರೀ. ಪರ್ಫೆಕ್ಟಾಗಿ ಬಂದಾವೆ. ಇದನ್ನ ಯೂಸ್ ಮಾಡಿ ನೀವು ಪಾಪಡ್ ಚಾಟನ್ನು ಮಾಡ್ಬೋದು, ಅದನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.